ಹಾಯ್ ಫ್ರೆಂಡ್ಸ್, Raita Bandu ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನುಗ್ಗೆಕಾಯಿ ಕೃಷಿಯಲ್ಲಿ ನಾವು ಯಾವ ರೀತಿ ದಾಳಿಂಬೆ ಕೃಷಿಯನ್ನು ಅಂತರ್ ಬೆಳೆ ಮಾಡೋಕು ಮತ್ತು ಅದರ ಜೊತೆಗೆ ಇನ್ಯಾವ ಬೆಳೆಗಳನ್ನು ಅಂತರ್ ಬೆಳೆಯಾಗಿ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಹಿಂದಿನ ವಿಡಿಯೋದಲ್ಲಿ ನಾನು ನುಗ್ಗೆಕಾಯಿ ಕೃಷಿಯ ಜೊತೆಗೆ ಹತ್ತಿ ಮತ್ತು ಬದನೆಕಾಯಿ ಕೃಷಿಯನ್ನು ಯಾವ ರೀತಿ ಅಂತರ್ ಬೆಳೆಯಾಗಿ ಮಾಡಿ ಹೆಚ್ಚಿನ ಆದಾಯವನ್ನು ಪಡ್ಕೊಳ್ಬೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ನಾನು ದಾಳಿಂಬೆ ಕೃಷಿಯನ್ನು ನಾವು ನುಗ್ಗೆಕಾಯಿ ಕೃಷಿಯಲ್ಲಿ ಯಾವ ರೀತಿ ಅಂತರ್ ಬೆಳೆ ಮಾಡಬೇಕು, ಹಾಗೆ ದಾಳಿಂಬೆ ಕೃಷಿಯನ್ನು ಯಾವ ರೀತಿ ಮಾಡೋದು, ಯಾವ ತಳಿಯನ್ನು ನಾಟಿ ಮಾಡಿದ್ವಿ, ಯಾವ ರೇಟಿಗೆ ತಂದಿದ್ವಿ, ಹಾಗೆ ಯಾವೆಲ್ಲ ಮೇಂಟೆನೆನ್ಸ್ ಮಾಡ್ತೀವಿ ಮತ್ತು ಯಾವ ರೀತಿ ಮೇಂಟೆನೆನ್ಸ್ ದಾಳಿಂಬೆ ಕೃಷಿಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ, ಆಗ ಮಾತ್ರ ನಿಮಗೆ ಅರ್ಥ ಆಗುತ್ತೆ ಯಾವ ರೀತಿ ಅಂತರ್ ಬೆಳೆ ಮಾಡಿ ನಾವು ಹೆಚ್ಚಿನ ಆದಾಯವನ್ನು ಪಡ್ಕೊಳ್ಬೋದು, ಲಾಸ್ ಯಾವುದೇ ರೀತಿಯ ಲಾಸ್ ಇಲ್ಲದೆ ಕೃಷಿಯನ್ನು ಯಾವ ರೀತಿ ಮಾಡೋದು ಅನ್ನೋದು ಸಹ ನಿಮಗೆ ಐಡಿಯಾ ಬರುತ್ತೆ. ನೀವೇನಾದ್ರು ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾವು ಮುಂದೆ ಹಾಕುವಂಥ ವಿಡಿಯೋಗಳು ನೋಟಿಫಿಕೇಶನ್ ಆಗಿ ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ನೋಡ್ತಾ ಇರ್ಬೋದು, ನಾನು ಒಳಕ್ಕೆ ಎಂಟ್ರೆನ್ಸ್ ಬರ್ತಾ ಇದ್ದೀನಿ. ಈ ನುಗ್ಗೆಕಾಯಿ ತೋಟವನ್ನು ನೀವು ಈಗ ನೋಡ್ಬೋದಾಗಿರುತ್ತೆ. ನುಗ್ಗೆಕಾಯಿ ಕೃಷಿ ಈಗಾಗಲೇ ನಿಮಗೆ ಇಳುವರಿ ಸ್ಟಾರ್ಟ್ ಆಗಿರುವಂಥದ್ದು ನಿಮಗೆ ತೋರಿಸ್ತೀನಿ ನೋಡಿ, ಯಾವ ರೀತಿ ನಮಗೆ ನುಗ್ಗೆಕಾಯಿ ಕೃಷಿ ಇಳುವರಿ ಸ್ಟಾರ್ಟ್ ಆಗಿದೆ. ಈಗಾಗಲೇ ಅವರು ಕಟಾವು ಮಾಡ್ತಾ ಇದ್ದಾರೆ. ಈಗಾಗಲೇ ಮಾರ್ಕೆಟಿಂದ ಅವರು ಆದಾಯವನ್ನು ನುಗ್ಗೆಕಾಯಿ ಕೃಷಿಯಿಂದ ಈಗ ಆದಾಯ ಪಡ್ಕೊಳ್ತಿದ್ದಾರೆ. ಆದರೆ ಇದರ ಜೊತೆಯಲ್ಲೇ ನಾವು ಈ ನುಗ್ಗೆಕಾಯಿ ಕೃಷಿಯನ್ನು ಒಂದೇ ನಂಬಲಾಗದೆ ಇನ್ನೂ ಹೆಚ್ಚಿನ ಬೆಳೆಗಳನ್ನು ಬೆಳೆದು ನಾವು ಆದಾಯವನ್ನು ಪಡ್ಕೊಳ್ಳೋದು ಯಾವ ರೀತಿ ಅಂತ ತಲೆ ಓಡಿಸಿದಾಗ ನಮಗೆ ಈ ರೀತಿ ಐಡಿಯಾಗಳು ಬರ್ತವೆ. ಈ ರೀತಿ ನೀವು ಆದಾಯವನ್ನು ಸಹ ಪಡ್ಕೊಳ್ಬಹುದಾಗಿರುತ್ತೆ. ನುಗ್ಗೆಕಾಯಿ ಕೃಷಿಯಲ್ಲಿ ಸಹ ನಾವು ಹೆಚ್ಚಿನ ಅಂತರ್ ಬೆಳೆಗಳನ್ನು ಮಾಡಿ ಹೆಚ್ಚಿನ ಆದಾಯವನ್ನು ಸಹ ನಾವು ಪಡ್ಕೊಳ್ಬಹುದಾಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಇದರಲ್ಲೂ ಸಹ ನಮಗೆ ಹಿಂದೆ ನಾನು ಹತ್ತಿ ಮತ್ತು ಬದನೆಕಾಯಿ ಕೃಷಿ ಎರಡು ಹೇಗೆ ಅಂತರ್ ಬೆಳೆ ಮಾಡಿದ್ರು, ಹಾಗೆ ಇದರಲ್ಲೂ ಸಹ ಎರಡು ಅಂತರ್ ಬೆಳೆಗಳನ್ನು ಮಾಡಿ ಅವರು ಈಗ ಒಂದರಿಂದ ಆದಾಯವನ್ನು ಪಡೆದಿದ್ದಾರೆ. ಹಾಗೆ ನೆಕ್ಸ್ಟ್ ಆದಾಯವನ್ನು ಯಾವ ರೀತಿ ಪಡಿತಾರೆ ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ಈಗ ನೋಡ್ತಾ ಇರ್ಬೋದು ನೀವು, ನಾನು ಆಗಲೇ ಹೇಳಿದ ಹಾಗೆ ದಾಳಿಂಬೆ ಕೃಷಿಯನ್ನು ನಾವು ಯಾವ ರೀತಿ ಅಂತರ್ ಬೆಳೆಯಾಗಿ ಮಾಡಬೇಕಂತಂದು ಹೇಳಿದೆ. ಈ ದಾಳಿಂಬೆ ಕೃಷಿಯನ್ನು ಅಂತರ್ ಬೆಳೆಯಾಗಿ ಮಾಡೋದಕ್ಕಿಂತ ಇವರು ಇದರಲ್ಲಿ ಮೊದಲು ಏನು ಅಂತರ್ ಬೆಳೆ ಮಾಡಿದ್ರು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನೀವು 12 ಫೀಟ್ ಅಥವಾ 10 ಫೀಟ್ ಅಂತರದಲ್ಲಿ ನೀವು ನುಗ್ಗೆ ಗಿಡಗಳನ್ನು ಮೊದಲು ನಾಟಿ ಮಾಡುವಾಗ ಮಾಡ್ಕೊಳ್ಬೇಕಾಗುತ್ತೆ. ಅದಾದ ನಂತರ ನಾವು ನುಗ್ಗೆಕಾಯಿ ಕೃಷಿಯಲ್ಲಿ ಯಾವ ರೀತಿ ಅಂತರ್ ಬೆಳೆ ಮಾಡಬೇಕು ಅಂತ ಬಂದಾಗ, ನೀವು ನುಗ್ಗೆಕಾಯಿ ಗಿಡಗಳನ್ನೇನು ನಾಟಿ ಮಾಡ್ತೀರೋ ಅಥವಾ ಬೀಜವನ್ನು ನಾಟಿ ಮಾಡ್ತೀರೋ ಆವಾಗ ನೀವು ಯಾವುದಾದ್ರೂ ಒಂದು ಅಂತರ್ ಬೆಳೆಯನ್ನು ಮಾಡಬೇಕು ಅದರ ಜೊತೆಗೆ. ಅಂದರೆ ನುಗ್ಗೆಕಾಯಿ ಗಿಡವನ್ನು ನೀವು ನಾಟಿ ಮಾಡುವಾಗ ಒಂದು ಅಂತರ್ ಬೆಳೆಯನ್ನು ಅದರ ಜೊತೆಗೆ ಮಾಡಿದರೆ ನಿಮಗೆ ಗಿಡದ ಬೆಳವಣಿಗೆ ಆಗ್ತಾ ಇದ್ದಂಗೆ ಆ ಅಂತರ್ ಬೆಳೆಯಿಂದ ಆದಾಯವನ್ನು ಪಡ್ಕೊಳ್ತೀರಾ. ಅದಾದ ನಂತರ ನೀವು ಮತ್ತೊಂದು ಅಂತರ್ ಬೆಳೆಯನ್ನು ಮಾಡ್ಬೋದಾಗಿರುತ್ತೆ. ಏಕೆಂದರೆ ಈ ನುಗ್ಗೆಕಾಯಿ ಕೃಷಿ ಅನ್ನೋದು ನಿಮಗೆ ಒಂದೇ ಸಲಕ್ಕೆ ಬರೋಲ್ಲ. ನೀವು ನಾಟಿ ಮಾಡಿ ಒಂದು ವರ್ಷ ಆದ ನಂತರ ನಿಮಗೆ ಇದರಲ್ಲಿ ಆದಾಯ ಕಾಣುತ್ತೆ. ಹಾಗಾಗಿ ನಮಗೆ ಒಂದು ವರ್ಷದ ಮಟ್ಟ ನಮಗೆ ಆದಾಯ ಬೇಕಂದರೆ ಈ ರೀತಿ ಅಂತರ್ ಬೆಳೆಗಳನ್ನು ಮಾಡಬೇಕಾಗುತ್ತೆ. ಈಗ ಯಾವ ರೀತಿ ಅಂತರ್ ಬೆಳೆಯನ್ನು ಇದರಲ್ಲಿ ಮಾಡಿದ್ರು ಮತ್ತು ಏನು ಮಾಡಿದ್ರು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ನುಗ್ಗೆಕಾಯಿ ಮಧ್ಯದಲ್ಲಿ ಏನಿದು ಗ್ಯಾಪ್ ಇದೆಯಲ್ಲ, ಈಗ ಇಲ್ಲಿ ದಾಳಿಂಬೆಯನ್ನು ಹಚ್ಚಿದ್ರೆ ಇದಕ್ಕೂ ಹಿಂದೆ ಅಂದರೆ ಈಗ ಒಂದು 3-4 ತಿಂಗಳ ಹಿಂದೆ ಇಲ್ಲಿ ಏನು ಅಂತರ್ ಬೆಳೆಯಾಗಿ ಈರುಳ್ಳಿಯನ್ನು ಮಾಡಿ ಅದರಿಂದ 4 ಲಕ್ಷ ಲಾಭವನ್ನು ಅವರು ಇದರಲ್ಲಿ ಗಳಿಸಿದರೆ. ಏಕೆಂದರೆ ಈ ವರ್ಷ 50 ರೂಪಾಯಿ 60 ರೂಪಾಯಿ ರೇಟು ಈರುಳ್ಳಿ ಅವರಿಗೆ ಸಿಕ್ತು. ಹಾಗಾಗಿ 4 ಲಕ್ಷ ರೂಪಾಯಿ ಅಂತರ್ ಬೆಳೆಯಿಂದ 4 ಲಕ್ಷ ರೂಪಾಯಿ ಈರುಳ್ಳಿಯಲ್ಲಿ ಆದಾಯವನ್ನು ಮಾಡಿಕೊಂಡ್ರು. ಈ ರೀತಿ ಅಂತರ್ ಬೆಳೆಯನ್ನು ಮಾಡಿ ನೀವು ಹೆಚ್ಚಿನ ಆದಾಯವನ್ನು ಮಾಡ್ಕೊಳ್ಬೋದು. ಈಗ ನುಗ್ಗೆಕಾಯಿ ಕೃಷಿ ಸ್ಟಾರ್ಟ್ ಆಗಿರೋದ್ರಿಂದ ನುಗ್ಗೆಕಾಯಿ ಕೃಷಿಯಿಂದನೂ ಸಹ ಅವರು ಈಗಾಗಲೇ 70-80 ಸಾವಿರ ಆದಾಯವನ್ನು ಪಡ್ಕೊಂಡಿದ್ದಾರೆ. ಏಕೆಂದರೆ ಈ ವರ್ಷ 50 ರೂಪಾಯಿ 60 ರೂಪಾಯಿ ರೇಟ್ ನಿಮಗೆ ನುಗ್ಗೆಕಾಯಿ ಕೃಷಿಯಲ್ಲಿ ನೋಡ್ಬೋದಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ 1.5-2 ತಿಂಗಳಾಯಿತು ಈ ನುಗ್ಗೆಕಾಯಿ ಕೃಷಿ. ನುಗ್ಗೆಕಾಯಿಯನ್ನು ಅವರು ಅವಾಗವಾಗ ಕಟಾವು ಮಾಡ್ತಾ ಇದ್ದಾರೆ. ಈ ಈರುಳ್ಳಿಯಿಂದನೂ ಸಹ 4 ಲಕ್ಷ ರೂಪಾಯಿಗೆ ಅವರು ಈರುಳ್ಳಿ ಮಾರಿ ಆದಾಯವನ್ನು ಪಡ್ಕೊಂಡಿದ್ದಾರೆ. ಅವರು ಈರುಳ್ಳಿ ಮಾರಿದಾಗ ಮೇ ಬಿ 54 ರೂಪಾಯಿನೋ 56 ರೂಪಾಯಿ ಕೆಜಿ ಅವರಿಗೆ ರೇಟ್ ಸಿಕ್ಕಿತ್ತು. ಉತ್ತಮವಾದಂಥ ಇಳುವರಿ ಬಂದಿತ್ತು. ಹಾಗಾಗಿ 4 ಲಕ್ಷ ರೂಪಾಯಿ ಆದಾಯವನ್ನು ಪಡ್ಕೊಂಡ್ರು. ಅವ್ರ ಖರ್ಚು ಒಂದು 80,000 ಅಂತ ತೆಗೆದ್ರು ಅವರಿಗೆ ಒಂದು 3 ಲಕ್ಷ 3,20,000 ಅವರಿಗೆ ಆದಾಯ ಅಲ್ಲಿ ಲಾಭವಾಗಿ ದೊರಕಿತು. ಅದು ಅಂತರ್ ಬೆಳೆಯಿಂದಾಗಿ. ಇದನ್ನು ಗಮನಿಸಬೇಕಾಗುತ್ತೆ. ಸರ್ ಸುಳ್ಳು ಹೇಳ್ತೀರಾ, ಸುಮ್ಮನೆ ಈರುಳ್ಳಿ ಬೆಳೆಯನ್ನು ಎಲ್ಲಿ ಅಂತರ್ ಬೆಳೆಯಾಗಿ ಮಾಡಿದ್ರಾ ಇಲ್ವಾ ಅಂತ ನಿಮ್ಗೆ ಏನಾದ್ರು ಡೌಟ್ ಇತ್ತಂದರೆ ನಾನು ಎಕ್ಸಾಂಪಲ್ ಸಹ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಈರುಳ್ಳಿ ನನ್ನ ಗಿಡಗಳನ್ನು. ಈಗ ಅಲ್ಲಲ್ಲಿ ಈರುಳ್ಳಿ ಗಿಡಗಳಿವೆ, ಅದನ್ನು ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಇಲ್ಲಿ ಒಂದೆರಡು ಈರುಳ್ಳಿ ಇದೆ. ಹಾಗೆ ಇಲ್ಲಿ ಕಿತ್ತು ನಡಕ್ಕೆ ಹಾಕಿದ್ರಲ್ಲ, ಅದನ್ನು ಕಿತ್ತಿನ ಮೇಲೆ ಕಿತ್ತು ಕಿತ್ತು ಕೀಳುವಾಗ ಇಲ್ಲಿ ಕೆಲವೊಂದು ಉಳ್ಕೊಂಡಿದ್ದಾವೆ ನೋಡಿ, ಇಲ್ಲಿ ಅಲ್ಲೊಂದಲ್ಲೊಂದು ಉಳ್ಕೊಂಡಿದ್ದಾವೆ. ಅವುಗಳನ್ನು ಅಂದರೆ ಬಡ್ಡೆ ಪಕ್ಕ ನುಗ್ಗೆ ಗಿಡದ ಪಕ್ಕ ಇರುವಂತಹ ಈರುಳ್ಳಿ ಗಿಡಗಳನ್ನು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೊಂದು ಈರುಳ್ಳಿ ಇದೆ. ಈ ರೀತಿ ಅಲ್ಲಲ್ಲಿ ನೀವು ಈರುಳ್ಳಿ ನೋಡ್ಬೋದಾಗಿರುತ್ತೆ. ಅದಕ್ಕೆ ಈರುಳ್ಳಿ ಹಾಕಿ ಇಲ್ಲಿ ಹೆಚ್ಚಿನ ಆದಾಯವನ್ನು ಅವರು ಪಡ್ಕೊಂಡಿದ್ದಾರೆ. ಇಲ್ಲಿ ಈರುಳ್ಳಿ ನುಗ್ಗೆ ಗಿಡಗಳನ್ನು ನಾಟಿ ಮಾಡುವಾಗ ಅವರು ಈರುಳ್ಳಿಯನ್ನು ಅಂತರ್ಬೆಳೆಯಾಗಿ ಮಾಡಿ ಅದರಿಂದ ಆದಾಯವನ್ನು ಈಗಾಗಲೇ ಪಡ್ಕೊಂಡಿದ್ದಾರೆ. ಅದಾದ ನಂತರ ಇಲ್ಲಿ ದಾಳಿಂಬೆ ಕೃಷಿಯನ್ನು ಅವರು ಅಂತರ್ಬೆಳೆಯಾಗಿ ಈಗ ನಾಟಿ ಮಾಡಿರುವಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ದಾಳಿಂಬೆ ಗಿಡಗಳನ್ನು ಈಗ ನಾನು ತೋರಿಸ್ತಾ ಇದ್ದೀನಿ. ದಾಳಿಂಬೆ ಕೃಷಿಯನ್ನು ಅವರು ಅಂತರ್ಬೆಳೆಯಾಗಿ ಈರುಳ್ಳಿ ತಕ್ಕೊಂಡಾದ್ಮೇಲೆ ಇಲ್ಲಿ ಈಗ ನಾಟಿ ಮಾಡಿದರೆ, ನಾಟಿ ಮಾಡಿ ಒಂದು ವಾರ ಆಯಿತು. ಈಗ ನೋಡ್ತಾ ಇರ್ಬೋದು ನೀವು, ಉತ್ತಮವಾದ ಗಿಡಗಳು ಈಗ ಉತ್ತಮವಾಗಿ ಹತ್ಕೊಳ್ತಾ ಇದ್ದಾವೆ. ಈ ರೀತಿ ನೀವು ಅಂತರ್ಬೆಳೆಯಾಗಿ ನೀವು ದಾಳಿಂಬೆ ಕೃಷಿಯನ್ನು ಮಾಡ್ಬೋದಾಗಿರುತ್ತೆ. ಇನ್ನು ಈ ದಾಳಿಂಬೆ ಕೃಷಿಗೆ ಅಂತ ಬಂದಾಗ ದಾಳಿಂಬೆ ಕೃಷಿಯಿಂದನೂ ಸಹ ಈಗ 2-3 ವರ್ಷದಲ್ಲಿ ಹೆಚ್ಚಿನ ಆದಾಯವನ್ನು ಪಡ್ಕೊಂಡಿದ್ದಾರೆ. 14 ಲಕ್ಷ 15 ಲಕ್ಷದ ಮಟ್ಟನೂ ಸಹ ಇಲ್ಲಿ ಆದಾಯವನ್ನು ಪಡ್ಕೊಂಡಿದ್ದಾರೆ. ಇದು ನಿಮಗೆ ನುಗ್ಗೆಕಾಯಿ ಗಿಡ ಇದೆ. ಇದು ಇನ್ನೂ ಒಂದು ವರ್ಷ 1.5 ವರ್ಷದ ನಂತರ ಇವನ್ನ ಕಡ್ದಾಕಿದ್ರೆ ನೆಕ್ಸ್ಟ್ ನಿಮಗೆ ದಾಳಿಂಬೆ ಕೃಷಿಯಿಂದ ಇಲ್ಲಿ ಆದಾಯ ನಿಮಗೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಡ್ರಿಪ್ ಇರಿಗೇಷನ್ನಲ್ಲಿ ಇವರು ನೀರಿನ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಡ್ರಿಪ್ ಇರಿಗೇಷನ್ ಮೂಲಕ ಇಲ್ಲಿ ನೀರಿನ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಈ ರೀತಿ ನೀವು ದಾಳಿಂಬೆ ಕೃಷಿ ಮಾಡಿದ್ರೆ ಡ್ರಿಪ್ ಇರಿಗೇಷನ್ ಮಾಡಲೇಬೇಕು. ಅದು ಅಂತರ್ ಬೆಳೆಯಾಗಿ ಮಾಡಿ ಅಥವಾ ಸಪ್ರೇಟ್ ಮಾಡಿದ್ರು ಸಹ ನೀವು ಡ್ರಿಪ್ ಇರಿಗೇಷನ್ ಮಾಡಲೇಬೇಕು. ಡ್ರಿಪ್ ಇರಿಗೇಷನ್ ಮಾಡೋದ್ರಿಂದ ನಿಮಗೆ ಹೆಚ್ಚಿನ ನೀರಿನ ಸೇವ್ ಆಗುತ್ತೆ, ಹಾಗೆ ಗಿಡದ ಬೆಳವಣಿಗೆಯೂ ಸಹ ಚೆನ್ನಾಗಾಗುತ್ತೆ. ಹಾಗಾಗಿ ಡ್ರಿಪ್ ಇರಿಗೇಷನ್ ನೀವು ಮಾಡಲೇಬೇಕಾಗುತ್ತೆ. ನೀವು ಏನಾದರೂ ದಾಳಿಂಬೆ ಕೃಷಿಯನ್ನು ಮಾಡ್ತೀರ ಅಂದರೆ ಇದು ಅಗಿಯನ್ನು ಇವರು ಮಹಾರಾಷ್ಟ್ರದಿಂದ ತರಿಸಿರುವಂಥದ್ದು. ಇದು ಭಗವಾನ್ ಅಂತ ಬರುತ್ತೆ, ಭಗವಾನ್ ಅಂತ ತಳಿಯ ಅಗಿ ಇದು ನಾಟಿ ಮಾಡಿರುವಂಥದ್ದು. ಇದು ಒಂದು ಅಗಿಗೆ ಬಂದ್ಬಿಟ್ಟು 42 ರೂಪಾಯಿಯನ್ನು ತಗೊಂಡಿರಬೇಕು. ಗಿಡಕ್ಕೆ ಒಂದು 42 ರೂಪಾಯಿ ನಿಮಗೆ ಎಕ್ಸ್ಟ್ರಾ ಎಷ್ಟು ಟ್ರಾನ್ಸ್ಪೋರ್ಟ್ ಚಾರ್ಜ್ ಬೀಳುತ್ತೆ. ನೀವು 2-3 ಇಬ್ಬರು ಮೂವರು ಕೃಷಿಕರು ಸೇರ್ಕೊಂಡು ನೀವು ಇವುಗಳನ್ನು ಅಗಿಯನ್ನು ತಗೊಂಡು ಬರ್ಬೋದಾಗಿರುತ್ತೆ. ಇವರನ್ನು ಯಾವ ರೀತಿ ನಾವು ಕಾಂಟ್ಯಾಕ್ಟ್ ಮಾಡಬೇಕಂತ ಬಂದಾಗ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಭಗವಾನ್ ಅಗಿಯನ್ನು ಏನು ತಂದಿದ್ದಾರೆ ಅದರಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದೆ, ಅದನ್ನು ನಾನು ಗಮನಿಸಿದೆ. ಅದನ್ನು ನಾನು ಇಲ್ಲಿ ಸ್ಕ್ರೀನಲ್ಲಿ ತೋರಿಸ್ತಿದ್ದೀನಿ ನೋಡಿ. ಕಾಂಟ್ಯಾಕ್ಟ್ ನಂಬರ್ ಕಾಣ್ತಾ ಇರ್ಬೋದು ನಿಮಗೆ. ಈ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬಹುದಾಗಿರುತ್ತೆ. ನನಗೆ ಸಹ ಇದು ಐಡಿಯಾ ಬಂದಿದ್ದಿಲ್ಲ. ಆ ಕವರನ್ನು ನೋಡಿದಾಗ ಅದರ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಇದ್ದಿದ್ದನ್ನು ನೋಡಿ ಈಗ ನಿಮಗೆ ಕಾಂಟ್ಯಾಕ್ಟ್ ನಂಬರು ಸಹ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ನೀವು ಕಾಂಟ್ಯಾಕ್ಟ್ ಮಾಡಿ ಅದರ ಬಗ್ಗೆ ನೀವು ಮಾಹಿತಿಯನ್ನು ತಿಳ್ಕೊಂಡು ಅದಾದ ನಂತರ ನೀವು ಅಗಿಯನ್ನು ತರಿಸ್ಕೊಳ್ಳಿ. ಈ ರೀತಿ ಅಂತರ್ಬೆಳೆ ಮಾಡೋದ್ರಿಂದ ಹೆಚ್ಚಿನ ಆದಾಯವನ್ನು ನಾವು ಪಡ್ಕೊಳ್ಬಹುದಾಗಿರುತ್ತೆ. ಅದರಲ್ಲೂ ದಾಳಿಂಬೆ ಕೃಷಿಯಲ್ಲಿ ನೀವು ಒಂದು ವರ್ಷ ಏನಾದರೂ ಕೈ ಹಿಡಿದ್ರೆ 15-20 ಲಕ್ಷದ ಮಟ್ಟನ ಆದಾಯವನ್ನು ಪಡ್ಕೊಳ್ಬಹುದಾಗಿರುತ್ತೆ. ಇದು ಟೋಟಲ್ ನಿಮಗೆ ಡಿಸ್ಟೆನ್ಸು ಸಹ ಕರೆಕ್ಟ್ ಆಗುತ್ತೆ. ಈಗ ನೋಡಿ, ನುಗ್ಗೆಯಿಂದ ನುಗ್ಗೆಗೆ ನಮಗೆ 10 ಅಡಿ ಡಿಸ್ಟೆನ್ಸ್ ಬಂದರೆ ನಮಗೆ ದಾಳಿಂಬೆಯಿಂದ ದಾಳಿಂಬೆಗೂ ಸಹ 10 ಅಡಿ ಡಿಸ್ಟೆನ್ಸೇ ಬರುತ್ತೆ. ನೀವು ಆ ರೀತಿ ನಾಟಿ ಮಾಡ್ಕೊಳ್ಬೇಕಾಗತ್ತೆ. ಆ ರೀತಿ ನಾಟಿ ಮಾಡ್ಕೊಂಡಾಗ ಮುಂದೆ ನೀವು ನುಗ್ಗೆಕಾಯಿ ಗಿಡಗಳನ್ನು ಕಟ್ ಮಾಡಿ ಹೋಸ್ತ್ರೂ ನಿಮಗೆ ದಾಳಿಂಬೆ ಕೃಷಿಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಹಾಗೆ ಗಿಡದಿಂದ ಗಿಡಕ್ಕೆ ನಿಮಗೆ 6 ಫೀಟ್ ಅಥವಾ 8 ಫೀಟಲ್ಲಿ ನೀವು ಗಿಡದಿಂದ ಗಿಡಕ್ಕೆ ನೀವು ಒಂದು ಗಿಡದಿಂದ ಒಂದು ಗಿಡಕ್ಕೆ ನೀವು ಅಳತೆಯನ್ನು ಕೊಡ್ಬೋದಾಗಿರುತ್ತೆ. ಇನ್ನು ಈ ಹಿಂದೆ ಆಗಲೇ ನಾನು ದಾಳಿಂಬೆ ಕೃಷಿಯನ್ನು ಯಾವ ರೀತಿ ನಾಟಿ ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋ ಹಾಕಿದ್ದೆ. ಆ ವಿಡಿಯೋ ಬೇಕಾದ್ರೆ ನೋಡಿ ಯಾವ ರೀತಿ ನಾಟಿ ಮಾಡೋದು ಅನ್ನೋದು ಗೊತ್ತಾಗುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ವಾಲು, ಇಲ್ಲಿಂದ ನಿಮಗೆ ಕಲೆಕ್ಷನನ್ನು ಕೊಟ್ಟಿದ್ದಾರೆ. ಒಂದು ಈ ಕಡೆ ಭಾಗಕ್ಕೂ ಸಹ ಡ್ರಿಪ್ ಇರಿಗೇಷನ್ ನೀರು ಹೋಗುತ್ತೆ, ಮತ್ತು ಈ ಕಡೆ ಭಾಗಕ್ಕೂ ಸಹ ಡ್ರಿಪ್ ಇರಿಗೇಷನ್ ನೀರು ಹೋಗುತ್ತೆ. ಅಂದರೆ ಒಂದಿನ ಈ ಭಾಗಕ್ಕೆ ಬಿಟ್ಟರೆ ಇನ್ನೊಂದು ದಿನ ಈ ಭಾಗಕ್ಕೆ ಬಿಡ್ತಾರೆ. ಆ ರೀತಿ ವಾಲ್ ಇಲ್ಲಿ ಸೆಟಪ್ ಮಾಡಿರುವಂಥದ್ದು. ಈ ರೀತಿ ನೀವು ಸಹ ನಡಿಕೆ ಡ್ರಿಪ್ ಇರಿಗೇಷನ್ ಮಾಡ್ಕೊಳ್ಬೇಕಾಗುತ್ತೆ. ಡ್ರಿಪ್ ಇರಿಗೇಷನ್ಗೆ ನೀವು ಕೃಷಿ ಇಲಾಖೆಗೆ ಅರ್ಜಿಯನ್ನು ಹಾಕಿದರೆ ಅಲ್ಲಿ ನಿಮಗೆ ಸಬ್ಸಿಡಿ ಸಿಗುತ್ತೆ. ಸಬ್ಸಿಡಿ ಪಡೆಯೋದ್ರ ಮೂಲಕ ನೀವು ಕಡಿಮೆ ಖರ್ಚಿನಲ್ಲಿ ಡ್ರಿಪ್ ಇರಿಗೇಷನನ್ನು ನೀವು ಮಾಡ್ಕೊಳ್ಬಹುದಾಗಿರುತ್ತೆ. ಹಾಗೆ ನೀವು ನುಗ್ಗೆಕಾಯಿ ಕೃಷಿಗೂ ಸಹ ನುಗ್ಗೆಕಾಯಿ ಕೃಷಿ ಮಾಡುವಾಗ ಡ್ರಿಪ್ ಇರಿಗೇಷನ್ ಪಡಿಬೋದು. ನುಗ್ಗೆಕಾಯಿ ಕೃಷಿಗೆ ಡ್ರಿಪ್ ಇರಿಗೇಷನ್ ಪಡೆದು ಅಲ್ಲಿ ನುಗ್ಗೆಕಾಯಿ ಕೃಷಿಗೂ ಸಹ ಸಬ್ಸಿಡಿ ಇರುತ್ತೆ. ನುಗ್ಗೆಕಾಯಿ ಕೃಷಿಯಿಂದನೂ ನೀವು ಸಬ್ಸಿಡಿ ಪಡ್ಕೊಳ್ಬೋದು. ಆದರೆ ವರ್ಷದಲ್ಲಿ ಯಾವುದಾದ್ರೂ ಒಂದು ಪಡ್ಕೊಳ್ಬೇಕು. ನೀವು ಡ್ರಿಪ್ ಇರಿಗೇಷನ್ಗೆ ಸಬ್ಸಿಡಿ ಪಡಿತೀರಿ ಅಂದರೆ ಅದಕ್ಕೆ ತಗೊಳ್ಳಿ, ಇಲ್ಲ ನುಗ್ಗೆಕಾಯಿ ಕೃಷಿಗೆ ಸಬ್ಸಿಡಿ ತಗೊಂತೀವಿ ಅಂದರೆ ಅದಕ್ಕೆ ತಗೊಳ್ಬೇಕಾಗುತ್ತೆ. ಎರಡು ಅಟ್ ಎ ಟೈಮ್ಗೆ ಕೊಡೋಕ್ಕಾಗಲ್ಲ ಒಂದು ಪಾಣಿಗೆ. ಅದು ಪಾಣಿ ಬೇರೆ ಬೇರೆ ಆಗಿದ್ದರೆ ನಿಮಗೆ ಎರಡು ಸಿಗುತ್ತೆ. ಪಾಣಿ ಒಂದೇ ಹೊಲದಿತ್ತಂದರೆ ಯಾವುದಾದ್ರೂ ಒಂದಕ್ಕೆ ಮಾತ್ರ ಅಲ್ಲಿ ಚಾಯ್ಸಿಂಗ್ ಮಾಡ್ಕೊಳ್ಬೇಕಾಗತ್ತೆ ನೀವು. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಕೃಷಿ ಇಲಾಖೆಗೆ ಭೇಟಿ ನೀಡಿದರೆ ನಿಮಗೆ ಹೆಚ್ಚಿನ ಮಾಹಿತಿ ಇಲ್ಲಿ ದೊರೆಯುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಇವರು, ಹಾಗೆ ನೋಡ್ತಾ ಇರ್ಬೋದು ಇಲ್ಲಿ ನಾಟಿ ಮಾಡಿದ ನಂತರ ಇಲ್ಲಿ ಎರೆಹುಳ ಗೊಬ್ಬರವನ್ನು ಸಹ ಅಲ್ಲಿ ಹಾಕಿದ್ದಾರೆ. ಈ ರೀತಿ ನಾಟಿ ಮಾಡುವಾಗ ನೀವು ಎರೆಹುಳ ಗೊಬ್ಬರ ಹಾಕಿ ನಾಟಿ ಮಾಡಿದರೆ ಯಾವುದೇ ರೀತಿಯ ಸಮಸ್ಯೆ ಇರಲ್ಲ, ಗಿಡದ ಬೆಳವಣಿಗೆ ಸಹ ಚೆನ್ನಾಗಾಗುತ್ತೆ. ಮತ್ತು ನೈಸರ್ಗಿಕವಾಗಿ ನೀವು ಇಲ್ಲಿ ಗಿಡದ ಬೆಳವಣಿಗೆಯನ್ನು ನೀವು ಮಾಡ್ಬೋದಾಗಿರುತ್ತೆ, ಯಾವುದೇ ರೀತಿಯ ಫರ್ಟಿಲೈಸರ್ ಇಲ್ಲದೆ. ಮುಂದೆ ಇದು ಹೆಚ್ಚಿನ ಖರ್ಚನ್ನು ಮಾಡಬೇಕಾಗುತ್ತೆ. ಅಂದರೆ ದಾಳಿಂಬೆ ಕೃಷಿ ಅಂದರೆ ಸಹ ಹೆಚ್ಚು ಖರ್ಚಿರುತ್ತೆ. ಹಾಗಾಗಿ ನೀವು ಮುಂದೆ ಹೆಚ್ಚು ಖರ್ಚು ಮಾಡೋಕ್ಕೆ ಸಿದ್ಧ ಇದ್ದೀರಂದರೆ ನೀವು ಈ ದಾಳಿಂಬೆ ಕೃಷಿಯನ್ನು ಮಾಡ್ಬೋದಾಗಿರುತ್ತೆ. ಏಕೆಂದರೆ ಮುಂದೆ ಹಲವಾರು ರೋಗಗಳು ಕಾಣಿಸಿಕೊಳ್ಳುವ ಚಾನ್ಸಸ್ ಅತಿ ಹೆಚ್ಚಾಗಿರುತ್ತೆ. ಹಾಗಾಗಿ ಮುಂದೆನೂ ಸಹ ಅದಕ್ಕೆ ಬೇಕಾದಂತಹ ಔಷಧಿಗಳನ್ನು ನೀವು ಸಿಂಪರಣೆ ಮಾಡಬೇಕು, ಅದನ್ನು ಕಂಟ್ರೋಲ್ ಮಾಡಬೇಕು. ಇಲ್ಲಾಂದರೆ ಹೊಲ ಪೂರ್ತಿ ಹಾಳಾಗುವ ಚಾನ್ಸಸ್ ಇರುತ್ತೆ. ಹಾಗಾಗಿ ದಾಳಿಂಬೆ ಕೃಷಿಗೆ ನಾನು ಈಗಾಗಲೇ ಯಾವ ರೀತಿ ರೋಗಗಳು ಬರ್ತವೆ, ಯಾವ ರೋಗವನ್ನು ಯಾವ ರೀತಿ ಫೈಂಡ್ ಔಟ್ ಮಾಡಬೇಕು ಅಂದರೆ ಗುರುತಿಸೋದು ಹೇಗೆ, ಅದಕ್ಕೆ ಔಷಧಿ ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಆ ವಿಡಿಯೋವನ್ನು ನೋಡಿ ಅಲ್ಲಿ ನಿಮಗೆ ಸಿಗ್ಬೋದು. ಇಲ್ಲಾಂದರೆ ಗೊತ್ತಿದ್ದಂತಹ ರೈತರನ್ನು ಕೇಳಿ ನೀವು ಅಲ್ಲಿ ಔಷಧಿಯನ್ನು ಸಿಂಪರಣೆ ಮಾಡಬೇಕಾಗುತ್ತೆ. ದಾಳಿಂಬೆ ಕೃಷಿಯಲ್ಲಿ ನೀವು ಸ್ವಲ್ಪ ರೋಗದ ಬಗ್ಗೆ ಗಮನವನ್ನು ಹರಿಸಲೇಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಉಳ್ಳಾಗಡ್ಡಿ, ನಾನು ಉಳ್ಳಾಗಡ್ಡಿ ನೋಡ್ತಾ ಇರ್ಬೋದು, ನೀನು ಈರುಳ್ಳಿಯ ಗಿಡಗಳನ್ನು ನೀವು ನೋಡ್ಬೋದಾಗಿರುತ್ತೆ. ಈ ರೀತಿ ಕೇವಲ ಒಂದೇ ಬೆಳೆ ಅಲ್ಲದೆ ನೀವು ಹಲವಾರು 2-3 ಬೆಳೆಗಳನ್ನು ಅಂತರ್ ಬೆಳೆಯಾಗಿ ಮಾಡಿ ಹೆಚ್ಚಿನ ಆದಾಯವನ್ನು ಒಂದು ವರ್ಷದಲ್ಲಿ ನೀವು ಪಡೆಯಬಹುದಾಗಿರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. ಮತ್ತು ಮುಂದಿನ ವಿಡಿಯೋಗಳಲ್ಲಿ ಭೇಟಿ ಆಗ್ತೀನಿ.